ಕುಂಭಸ್ನಾನ ಪವಿತ್ರವಾದ್ದು. ಕುಂಭಸ್ನಾನದಲ್ಲಿ ಮಾಡಿದರೆ ನಮ್ಮ ಕರ್ಮಗಳೆಲ್ಲ, ಸ್ನಾನ ಮಾಡಿದರೆ ಕರ್ಮಗಳೆಲ್ಲ ಕಳೀತದೆ ಅಂತ ಹೇಳಿದ್ರಿ, ಎಲ್ಲ ಸತ್ಯ. ಆದರೆ ಕುಂಭಸ್ನಾನ ಮಾಡುವಂತಹ ನದಿಯನ್ನು ನಾವು ಎಷ್ಟು ಶುದ್ಧವಾಗಿಟ್ವಿ ಅನ್ನುವ ಒಂದು ಪ್ರಶ್ನೆ ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಯೋಚನೆ ಮಾಡ್ಕೊಂಡು ಬನ್ನಿ. 50 ಕೋಟಿ ಜನ ಸ್ನಾನ ಮಾಡಿರ್ತಕ್ಕಂತಹ ಈ ಗಂಗಾ ನದಿ, ಯಮುನಾ ನದಿ, ಸರಸ್ವತಿಯ ಈ ಜಲರಾಶಿಯನ್ನ ಎಷ್ಟು ಶುದ್ಧವಾಗಿಟ್ಟಿದ್ದೀರಿ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾದ್ದು. ಸ್ನಾನ ಮಾಡಲಿಕ್ಕೆ ನಡ್ಕೊಂಡು ಹೋಗಿದ್ದೆ 10-12 ಕಿಲೋಮೀಟ್ರು, ಸುಸ್ತಾಗಿ ಮೈಯೆಲ್ಲ ಬೆವತೋಗಿದೆ. ಹೋಗಿ ನೀರಲ್ಲಿ ಇಳಿದ ತಕ್ಷಣ ಬಾ ನಂಗೆ ಅನ್ನಿಸ್ತು, ಇಳಿದ್ಬಿಟ್ವಿ ಸ್ವಾಮಿ ಅಂತ ಅಂತೀರಿ. ಇಳಿದ ತಕ್ಷಣವೇ ನಾವೊಬ್ರು ವೈದ್ಯರಾಗಿ ಹೇಳೋದು, ನೀರು ಸ್ಪರ್ಶವಾಯಿತು ಅಂದ ತಕ್ಷಣನೇ ಮೊದಲು ಈ ಮೂತ್ರ ಸೆನ್ಸೇಷನ್ ಆಗತ್ತೆ. ಅದನ್ನು ತಡೆದು ಸ್ನಾನ ಮಾಡಿ ಬಂದ್ರಿ ಪರವಾಗಿಲ್ಲ. ಎಷ್ಟು ಜನ ತಡೆದ್ರಿ, ಎಷ್ಟು ಜನ ಮೂತ್ರ ಮಾಡಿದ್ರಿ? 50 ಕೋಟಿ ಜನರಲ್ಲಿ ಎಷ್ಟು ಜನ ಮೂತ್ರ ಮಾಡಿದ್ರಿ? ನೀವೇ ಎದೆ ಮುಟ್ಟಿ ಹೇಳ್ಕೊಳ್ಳಿ. ಆಮೇಲೆ ನಾಗಸಾಧುಗಳು, ಆ ಸಾಧುಗಳು, ಈ ಜನರು, ಆ ಜನರು ಎಲ್ಲ ಹೋದ್ರು ಅಂತಂದ್ರು. ಎಷ್ಟು ಜನ ಮೂತ್ರದ ಜೊತೆಗೆ ಮಲವನ್ನು ಸಹ ಮಾಡಿಲ್ಲ ಅನ್ನೋದನ್ನ ಪ್ರಶ್ನೆಯನ್ನ ಮಾಡ್ಕೊಳ್ಬೇಕು. ವಸ್ತ್ರವನ್ನು ಎಷ್ಟು ಜನ ಬಿಟ್ರಿ ಅನ್ನೋದು ನೋಡಬೇಕು. ಎಷ್ಟು ಜನ ಮುಳುಗಿ ಎದ್ದು ಬಾಯಿಂದ ನೀರನ್ನು ಉಗಿದ್ರಿ ಅನ್ನೋದು ನೋಡಬೇಕು. ಎಷ್ಟು ಜನ ಮೂಗು ಸುರಿದು ಹಾಕಿದ್ರಿ ಅಂತ ನೋಡಬೇಕು. ಇವುಗಳೆಲ್ಲ ಅಲ್ಲೆಲ್ಲೋ ಮಾಡ್ತಿರ್ತಾರೆ ಯಾರ್ಯಾರು. ಇಲ್ಲಿ ಪಾಪ ಯಾರೋ ಅರ್ಗೆ ಬಿಡ್ತಿರ್ತಾನೆ, ಆ ನೀರು ಇವನ್ ಮೇಲೆ, ಇವನ್ ಅರ್ಗೆದಲ್ಲೋ ತಲೆ ಮೇಲೋ ಎಲ್ಲೋ ಬಂದು, ಅಥವಾ ಇವನ್ ಕುಡ್ದೋ ಏನೇನೋ ದೇವರೇ ಆ ಅಂಥದ್ರೊಳಗೆ ಪುಣ್ಯ ಅಂತ ಅಂದ್ಕೊಂಡು ಬಂದಿರ್ತೀವಿ. ಇದ್ರ ಮಧ್ಯದಲ್ಲಿ ಹೆಂಗಪ್ಪ ಪರಮಾತ್ಮ ಅಂತ ಅಂದಿದ್ದಾಗ ಯೋಚನೆ ಮಾಡಿ ನೋಡಿ, ಎಷ್ಟು ಜನ ನೀವು ಇದನ್ನು ಹಾಳು ಮಾಡಿದ್ರಿ. ಆ ನದಿಯನ್ನು ಹಂಗೇ ಗಂಗೆ ಹರಿಸ್ಕೊಂಡು ಸಮುದ್ರಕ್ಕೆ ತಗೊಂಡು ಹೋದ್ಲು. ಎಷ್ಟು ಜನರಾಶಿಯ ಮೂತ್ರ ಹೋಗಿ ಸಮುದ್ರಕ್ಕೆ ಸೇರಿ ಉಪ್ಪಾಗಿ ಹೋಯ್ತು ಅನ್ನೋದು ನೀವು ಯೋಚನೆ ಮಾಡಬೇಕು. ಆ ಉಪ್ಪೇ ನಾಳೆ ಮನೆಗೆ ಬರೋದು ಅಲ್ವಾ? ಇಂಥದ್ರಲ್ಲಿ ಶಾಸ್ತ್ರವನ್ನು ನೀವು ಒಂದು ಸರ್ತಿ ಗಮನಿಸಬೇಕು. ಏನಂದ್ರೆ, ಎಲ್ಲೋ ಮಾಡಿದ ಕರ್ಮಗಳನ್ನು ಕಳಿಲಿಕ್ಕೆ ತೀರ್ಥ ಸ್ನಾನದಲ್ಲಿ ನಾವು ಹೋಗಿ ಮುಳುಗೋದು. ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಎಲ್ಲೆಲ್ಲೋ ಮಾಡಿದ ಕರ್ಮಗಳನ್ನು ಪುಣ್ಯಕ್ಷೇತ್ರಗಳಲ್ಲಿ ನಾವು ತೊಳ್ಕೊಳ್ಬೇಕು ಅಂತ. ಆ ತೊಳ್ಕೋಬೇಕಾದ್ದು ನಿಮ್ಮ ಕರ್ಮವನ್ನೇ ಹೊರತು ನಿಮ್ಮ ಮಲಗಳನ್ನಲ್ಲ. ನೀವು ಬರಿಗಾಲಿನಲ್ಲಿ ಕಾಲ್ ಹೋಗಿ ಸ್ನಾನ ಮಾಡಬೇಕು, ಚಪ್ಪಲಿ ಹಾಕ್ಕೊಂಡು ನದಿಗೆ ಇಳಿಬಾರ್ದು. ಆಮೇಲೆ ಒಂದಿಷ್ಟು ಶಾಸ್ತ್ರಗಳನ್ನು ನದಿ ಸ್ನಾನಕ್ಕೆ ಹೇಳಿದ್ದಾರೆ. ಹಾಗಾಗಿ ಏನೇನೋ ಹೊಕ್ಕೊಂಡು ಮಾಡೋದಲ್ಲ. ಮಾಡಿದ್ರೆ ಏನಾಗುತ್ತೆ, ಪುಣ್ಯಕ್ಷೇತ್ರಂ ಕೃತಂ ಪಾಪಂ ವಜ್ರಲೇಪಂ ಭವಿಷ್ಯತಿ. ನೀವು ತೀರ್ಥಕ್ಷೇತ್ರದಲ್ಲೇ ಹೋಗಿ ಕರ್ಮ ಮಾಡಿ ಬಂದ್ಬಿಟ್ರೆ ಅದು ನಿಮಗೆ ವಜ್ರಲೇಪವಾಗತ್ತೆ. ನಿಮ್ಮ ಸಂತಾನಕ್ಕೆ ಏಳೇಳು ತಲೆಮಾರಿಗೂ ಸಹ ಆ ಕರ್ಮ ಹಾಗೆ ಕಂಟಿನ್ಯೂ ಆಗತ್ತೆ. ಅದನ್ನು ನೆನ್ಪಿಟ್ಕೊಂಡಿರ್ಬೇಕಿತ್ತು. ನಾವು ಇದನ್ನ ಮೊದಲೇ ಒಂದು ಆ ವಿಡಿಯೋ ಮಾಡಿ ಬಿಡಬೇಕು ಅಂತ ಅನ್ಕೊಂಡಿದ್ವಿ, ಆಗ್ಲಿಲ್ಲ. ಆಮೇಲೆ ಆಮೇಲೆ ಈ ಜನಸಂಖ್ಯೆಯಲ್ಲಿ ಮಾಡ್ತಾ ಇರುವಂತಹ ಸ್ನಾನಗಳು ಇತ್ಯಾದಿಗಳು, ಅಲ್ಲಿ ವ್ಯವಸ್ಥೆ, ಇದನ್ನ ನೋಡಿ ಇದನ್ನ ಹೇಳಲೇಬೇಕು. ಮುಂದಿನ ದಿನದಲ್ಲಿ ಯಾವ್ಯಾವ ತೀರ್ಥದಲ್ಲಿ ಸ್ನಾನ ಮಾಡಬೇಕಾದ್ರೂ ನಿಮ್ಗೆ ಗೊತ್ತಿರಬೇಕು ಅಂತೇಳಿ ಅನ್ಕೊಳ್ಬೇಕು. ನೀವು ನದಿ ತೀರದಲ್ಲಿ ಮಲ ವಿಸರ್ಜನೆ ಮಾಡುವಂಥದ್ದು ಎಷ್ಟು ದೇವಸ್ಥಾನಗಳಲ್ಲಿ ನಾವು ನೋಡಿದ್ದೇವೆ, ಎಷ್ಟು ಕಡೆ ನೀವು ನೋಡಿದ್ದೀವಿ. ಈವನ್ ಶಬರಿಮಲೆಗೆ ಹೋಗುವಾಗ ಪಂಪಾ ನದಿಯಲ್ಲಿ ಮಕ್ಕಳನ್ನೆಲ್ಲ ನದಿಯ ಮೆಟ್ಲಲ್ಲಿ ಕೂರಿಸುವಂಥದ್ದು ನೋಡಿದೆ. ಮಕ್ಕಳದ್ದಾದ್ರೂ ಮಲವೇ, ದೊಡ್ಡವ್ರದ್ದಾದ್ರೂ ಮಲವೇ, ಅರ್ಥ ಮಾಡ್ಕೊಳ್ಬೇಕು. ಆ ಮಲವನ್ನ ತೊಳ್ಕೊಂಡು ಹೋದಂತಹ ನದಿ ಮುಂದೆ ಯಾರೋ ಸ್ನಾನ ಮಾಡ್ತಾ ಇರಬೇಕಾದ್ರೆ ಅದೇನು ಮಾತಿಗಾದ್ರೂ ಹೇಳೋದು ಹರಿಯ ನದಿಗೆ ದೋಷ ಇಲ್ಲ ಅಂತ, ಇನ್ನೇನ್ ಮಾಡೋದು ತೊಳ್ಕೊಳ್ಳೋಕ್ಕೋಸ್ಕರ ಏನೇನೋ ಹೇಳ್ಕೊಳ್ಳೋದು ಅದು ಸರಿಯಲ್ಲ. ಇದನ್ನು ಯೋಚನೆ ಮಾಡಿದ್ರೆ ಅಪ್ಪಪ್ಪ ಯಾವ ನದಿಯೂ ಸ್ನಾನ ಬೇಡ ಅಂತ ಅನ್ಸುತ್ತೆ. ಇಷ್ಟು ಹಾಳು ಮಾಡಿದವರು ಯಾರು? ಹಾಗಿದ್ರೆ ಈ ಕರ್ಮವನ್ನ ವಜ್ರಲೇಪಂ ಭವಿಷ್ಯತಿ ಅಂತೇಳಿ ನಿಮ್ಮ ಸಂತಾನಕ್ಕೆ ಈ ವಜ್ರಲೇಪವಾಗಿರುವಂಥ ಕರ್ಮ ಕಟ್ಕೊಳ್ಳಿಕ್ಕೆ ಅಲ್ಲಿಗೆ ಹೋಗಿ ಸ್ನಾನ ಮಾಡ್ಬೇಕಾ? ಹಾಗಿದ್ರೆ ನದಿ ಸ್ನಾನ ಶ್ರೇಷ್ಠವಾ ಅನ್ನೋದು ಯೋಚನೆ ಮಾಡಬೇಕು. ಸಮುದ್ರ ಸ್ನಾನ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಿದ್ರೆ ನದಿ ಸ್ನಾನ ಏನು ಅಂತಂದ್ರೆ, ಉತ್ತಮಂತೂ ನದಿ ಸ್ನಾನಂ, ಮಧ್ಯಮಂತು ತಟಾಕಯೋ ಕೂಪೋದಕಂ ಕನಿಷ್ಠಂಚ ಪಾಂಡ ಸ್ನಾನಂ ವ್ರತವ್ರತಾಹ ಅಂತೇಳಿ ಶಾಸ್ತ್ರ ಹೇಳುತ್ತೆ. ಅಂದ್ರೆ ನದಿ ಸ್ನಾನ ಉತ್ತಮವಾದ್ದು, ಉತ್ತಮವಾದ್ದು ಸತ್ಯ. ಆದರೆ ನದಿ ಸ್ನಾನದಲ್ಲಿ ನದಿಗೆ ಇಳಿಬೇಕಾದ್ರೆ ಚಪ್ಪಲಿಯನ್ನು ಹಾಕಿರಬಾರ್ದು, ಉಗುರು ಕಚ್ಚಿ ಅಲ್ಲಿ ಬಿಸಾಡಬಾರ್ದು, ಎಂಜಿಲನ್ನು ಹಾಕಬಾರ್ದು, ಕೇಶಮಂಡನ ಕೂದಲನ್ನ ಕತ್ತರಿಸಿ ಹಾಕಬಾರ್ದು, ಬಟ್ಟೆಯನ್ನ ಒಗಿಬಾರ್ದು, ಮಲಮೂತ್ರಗಳನ್ನು ವಿಸರ್ಜಿಸಬಾರದು. ಇಷ್ಟೆಲ್ಲ ಇದ್ದು ಬೆಳಿಗ್ಗೆ ಅಂದರೆ ಪ್ರಾತಃ ಕಾಲದಲ್ಲಿ ಅರುಣೋದಯದ ಸಂದರ್ಭದಿಂದ ಹಿಡಿದು ಸೂರ್ಯಾಸ್ತದವರೆಗೆ ಮಾತ್ರ ನೀವು ಸ್ನಾನ ಮಾಡಬೇಕು. ರಾತ್ರಿಯಲ್ಲಿ ಸ್ನಾನ ಮಾಡಬಾರ್ದು. ರಾತ್ರಿಯಲ್ಲಿ ಸೂರ್ಯ ಮುಳುಗಿದ ನಂತರ ಮೊದಲ ಯಾಮವನ್ನು ಗಂಧರ್ವರು ಮಾಡ್ತಾರೆ, ಆ 3 ಗಂಟೆ ಸಮಯ. ಮತ್ತೆ ಆ ನಂತರ ಯಕ್ಷರು ಸ್ನಾನಕ್ಕೆ, ನದಿ ಸ್ನಾನಕ್ಕೆ ಬರ್ತಾರೆ ಅನ್ನುವಂಥದ್ದನ್ನು ಪ್ರತೀತಿ ಹೇಳ್ತಾರೆ. ಆ ನಂತರದ ಪ್ರೇತ ಪಿಶಾಚಿಗಳು ನದಿಯಲ್ಲಿ ಮೀಯಲಿಕ್ಕೆ ತನ್ನ ಮೋಕ್ಷಕ್ಕೋಸ್ಕರ ಬರ್ತವೆ ಅಂತ ಹೇಳುವಂಥದ್ದು ಇದೆ. ಇಂಥ ಸಂದರ್ಭದಲ್ಲಿ ನದಿ ಸ್ನಾನವನ್ನು ಮಾಡಬಾರದು. ಸೂರ್ಯೋದಯ ಉಷೋದಯ ಆಗುವಾಗಲೇ ನಮ್ಮ ದೇಶ ಮಾತ್ರ ನೋಡಿ ಈ 3 ಉದಯಗಳನ್ನು ಹೇಳಿರೋದು, ಇನ್ಯಾವ ದೇಶನೂ ಹೇಳಿಲ್ಲ. ಸನ್ರೈಸ್ ಅಂತ ಅಷ್ಟೇ ಹೇಳ್ಬಿಡ್ತದೆ. ನಮ್ಮ ದೇಶ ಮಾತ್ರ 3 ವಿಧಗಳನ್ನು ಹೇಳ್ತದೆ: ಉಷೋದಯ, ಅರುಣೋದಯ, ಸೂರ್ಯೋದಯ ಅಂತ. ಉಷೋದಯ ಆಗುವಂಥ ಸಂದರ್ಭದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ನೀರಿಗಿಳಿದು ಅರ್ಗೆ ಬಿಡಬೇಕು. ಅರುಣೋದಯ ಮುಹೂರ್ತದಲ್ಲಿ ನೀವು ಬೇಕಿದ್ರೆ ಸ್ನಾನ ಮಾಡೋದು ಸರ್ವಶ್ರೇಷ್ಠವಾದ್ದು. ಸೂರ್ಯ ಇದ್ದಾಗನೇ ಸ್ನಾನ ಮಾಡಬೇಕು. ಅನಿವಾರ್ಯಕ್ಕೆ ಮಧ್ಯಾಹ್ನ ಮಾಡ್ಬೋದು, ಆದರೆ ಮಧ್ಯಾಹ್ನವೂ ಅಷ್ಟು ಶ್ರೇಷ್ಠವಲ್ಲ, ಬೆಳಿಗ್ಗೆ ಮತ್ತು ಸಂಜೆ ಶ್ರೇಷ್ಠವಾದ್ದು ಅನ್ನೋದನ್ನು ಶಾಸ್ತ್ರ ಹೇಳುತ್ತೆ. ಮುಂದೊಂದು ದಿನ ಯಾವುದೇ ನದಿಗೆ ಸ್ನಾನ ಮಾಡಬೇಕಾದ್ರೆ ನಾವು ಹೇಳಿದ್ದು ನಿಮ್ಮ ಗಮನದಲ್ಲಿರಲಿ.